ಮತದಾನವನ್ನು ನಾವು ಈ ಒಂದು ಪ್ರಾಮಾಣಿಕವಾಗಿ ಇದು ಮಾಡಿದ್ದೀರಿ. ಆದರೆ ಬೆಂಗಳೂರಿನ ಈ ಒಂದು ಉತ್ತರ, ಈ ಒಂದು ಕೇಂದ್ರ ಹಾಗೂ ಈ ನಮ್ಮ ದಕ್ಷಿಣದಲ್ಲಿ ಈ ಒಂದು ಫಾರ್ಟಿ ನೈನ್ ಪರ್ಸೆಂಟ್ ಕೂಡ ಈ- ಈ ಒಂದು ಮತದಾನ ಮಾಡಿಲ್ಲ ಅಲ್ರಿ. ಇದು ಈ ಒಂದು ಬೆಂಗಳೂರು ನಗರಕ್ಕೆ ಈ ಇದು ಮೆಟ್ರೋ ಟ್ರೈನ್ ಮಾಡಿದ್ದೀರಿ, ಬೆಂಗಳೂರನ್ನ ಸಿಕ್ಕಾಪಟ್ಟೆ ಬೆಳೆಸಿದ್ದೀರಿ, I T B T city ಅಂತೀರಿ, ಕಾವೇರಿ ನೀರು ಬೇಕು ಅಂತ ಹೇಳ್ತೀರಿ. ಆದರೆ ನೀವು ಈ ಒಂದು ಮತದಾನ ಮಾತ್ರ ಮಾಡಲ್ಲ. ಇದು ನಾಚಿಕೆಗೇಡಿನ ಈ- ಈ- ಈ ಒಂದು ಇದು ಸಂಗತಿ ಆಗಿದೆ. ಆ ಅಲ್ರಿ, ಇದು ಎಲ್ಲಾ ರೀತಿಯ ಈ ಒಂದು ಸೌಕರ್ಯನ ಇದು ಇದು ಮಾಡಬೇಕು ಅಂತ ಹೇಳ್ತೀರಾ. ಆದ್ರೆ ಈ- ಈ ಒಂದು ಮತದಾನ ಮಾಡಕ್ಕೆ ಇದು ಇದು ಏನ್ರಿ ಆಗಿದೆ ನಿಮಗೆ?
ಮುಂದಿನ ದಿನಗಳಲ್ಲಿ ಈಗಲಿಂದನೇ ಚುನಾವಣೆ, ಕೇಂದ್ರ ಚುನಾವಣಾ ಆಯೋಗ ಯಾರ್ಯಾರು ಮತದಾನ ಮಾಡಿಲ್ವೋ ಅವ್ರಿಗೆ ಮೂಲಭೂತ ಸೌಕರ್ಯ ಅಂತ ಸ್ಯಾನಿಟ್ರಿ, ವಿದ್ಯುತ್ತು ಕಟ್ ಮಾಡಿದ್ರೆ ಆಗ ನಮ್ಮ ಯಾರ್ಯಾರು ಮತದಾನ ಮಾಡಿಲ್ವೋ ಅವ್ರಿಗೆಲ್ಲ ಬುದ್ಧಿ ಬರುತ್ತೆ. ಇಲ್ಲದೇ ಇವರಿಗೆ ಎಲ್ಲ ಬೇಕು, ಬಾಯಿಗೆ ಬಂದಾಗೆಲ್ಲ ಬೈತಾರೆ, ಸರ್ಕಾರ ಬೈತಾರೆ, ಎಲ್ಲದಕ್ಕೂ ಬೈತಾರೆ, ರಾಜಕಾರಣಿಗಳು ಬೈತಾರೆ, M L A, M P ಎಲ್ರಿಗೂ ಬೈತಾರೆ. ಓಟ್ ಹಾಕಕ್ಕೇನ್ರಿ ನೀವು? ನಿಮಗೆ ಇನ್ನು ಮುಂದೆ ಯಾರ್ಯಾರು ಓಟ್ ಹಾಕಿಲ್ವೋ ಅವರು ಇನ್ನು ಮುಂದೆ ಏನು ಸರ್ಕಾರದ ಸೌಲಭ್ಯ ನೀವು ಏನು ಪಡಿಕೋದು. ನನ್ನ ಕಡೆಯಿಂದ ಅವ್ರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಹೇಳೋಣ ಏನಾರ.
ಸರ್, ಐದು ವರ್ಷಕ್ಕೆ ಒಂದ್ಸರಿ ಚುನಾವಣೆ ಬರುತ್ತೆ. ಚುನಾವಣೆ ಆಯುಕ್ತರು, ಕಮಿಷನರ್ ಆಗಿರಲಿ, ಯಾರೇ ಆಗಿರಲಿ, ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ವೋಟ್ ಮಾಡೋ ಹಾಕಿ ಕೊಟ್ಟಿರ್ತಾರೆ. ಯಾಕಂದರೆ ನಮ್ಮ ಆರಿಸ್ಕೊಳ್ಳೋದು ಐದು ವರ್ಷಕ್ಕೆ ಒಂದ್ಸರಿ ವ್ಯಕ್ತಿ ಏನು ಅಂತಂದ್ಬಿಟ್ಟು. ಆದರೆ ಈ ಜನಕ್ಕೆ ಇನ್ನೂ ಅವರು ಆ ಮೂಢನಂಬಿಕೆ ಆಗಲಿ, ಒಂದು ನನ್ನಿಂದ ಒಂದು ಓಟ್ ಹಾಕಿದ್ರೆ ಏನಾಗುತ್ತೆ ಅಂತ ತಿಳ್ಕೊಂಡಿರೋದ್ರಿಂದ ಇವ್ರಿಗೆ ಯಾರು ವೋಟ್ ಮಾಡಲ್ವೋ, ಹೆಂಗೂ ವೋಟ್ ಮಾಡಿಲ್ಲ ಅಂತ ಗೊತ್ತಾಗುತ್ತೆ. ಅವ್ರಿಗೆ ಏನು ಮಾಡಬೇಕು, ಮೂಲ ಸೌಕರ್ಯ ಏನಿದೆ ಅದನ್ನೆಲ್ಲ ಕಟ್ ಮಾಡಬೇಕು. ಆವಾಗ ಆವಾಗಲೂ ಜನ ಎಚ್ಚೆತ್ಕೊಳ್ತಾರೆ. ಮತದಾನ ಪ್ರತಿಯೊಬ್ಬರು ಬಂದು ಮಾಡಬೇಕು. ಇವತ್ತಿನ ದಿನ ಯಾರು ಮತದಾನ ಮಾಡಲ್ಲ ಅವ್ರಿಗೆಲ್ಲನೂ ಒಂದು ಆಯ್ಕೆ ಮಾಡಿ ಅವ್ರನ್ನ ಈ ಸರಿಯಿಂದ ಮುಂದಿನ ಸರಿ ಏನು ಮಾಡಬೇಕು ಅಂತ ಚುನಾವಣೆ ಮುಂಚೆನೇ ಎಲ್ಲ ಎಲ್ಲ ಪಕ್ಷರು ಕುಂತ್ಕೊಂಡು ಮಾತಾಡಿ ಈ ಚುನಾವಣೆ ಪ್ರತಿಯೊಬ್ಬರು ವೋಟ್ ಮಾಡಬೇಕು. ಯಾಕಂದರೆ ಪ್ರಜಾಪ್ರಭುತ್ವ ಒಂದು ಐದು ವರ್ಷಕ್ಕೆ ಒಂದ್ಸರಿ ಚುನಾವಣೆ ಬರ್ತದೆ. ಒಳ್ಳೆ ವ್ಯಕ್ತಿನ ಆರಿಸ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ಆಮೇಲೆ ನಾವು ಅವರು ಆ ಕೆಲಸ ಮಾಡಿಲ್ಲ, ಇವ್ರು ಈ ಕೆಲಸ ಮಾಡಿಲ್ಲ ಅಂತಾರೆ. ಯಾರೇ ಮಾಡಿದ್ರು ವ್ಯಕ್ತಿನ ಒಳ್ಳೆ ವ್ಯಕ್ತಿನ ಆರಿಸಿದಾಗ ಜನ ಅವರು ಅದ್ರ ಬಗ್ಗೆ ಜನಜಾಗೃತಿ ಮೂಡಿಸೋದಕ್ಕೆ ಅಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಇದು ಜನ ಇವತ್ತೂ ಅದೊಂದು ಅಸಡ್ಡೆ ತೋರಿಸ್ತಾರೆ. ಅದರಿಂದ ಇದನ್ನು ಚುನಾವಣೆ ಮುಂದಿನ ಸರಿಯಿಂದ ಜನ ಎಚ್ಚೆತ್ಕೊಂಡಾಗಲೇ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ನಾವು ಹೇಳ್ತೀವಿ.